ನಮಸ್ಕಾರ ವೀಕ್ಷಕರೇ, ಹಬ್ಬಗಳ ಸರಮಾಲೆ ಶುರುವಾಗುವ ಆಗಸ್ಟ್ ತಿಂಗಳ ಮಾಸ ಭವಿಷ್ಯ ವಿಡಿಯೋಗೆ ಸ್ವಾಗತ. ಈ ಆಗಸ್ಟ್ ತಿಂಗಳಲ್ಲಿ ವೃಷಭ ರಾಶಿಯವರ ಗೋಚಾರ ಫಲ ಹೇಗಿದೆ, ಯಾವೆಲ್ಲ ಗ್ರಹಗಳು ವೃಷಭ ರಾಶಿಯವರಿಗೆ ಶುಭ ಹಾಗೆಯೇ ಅಶುಭ ಫಲಗಳನ್ನು ಕೊಡ್ತದೆ ಅಂತ ಕ್ವಿಕ್ ಆಗಿ ಹೇಳ್ತೀನಿ. ಅದಕ್ಕೂ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಬಟನ್ನಲ್ಲಿ ಆಲ್ ಅನ್ನು ಪ್ರೆಸ್ ಮಾಡಿ. ಮೊದಲಿಗೆ ಆಗಸ್ಟ್ ತಿಂಗಳಲ್ಲಿ ನಡೆಯುವ ಗ್ರಹಗಳ ಸಂಚಾರದ ಬಗ್ಗೆ ನೋಡೋದಾದ್ರೆ, ಹದಿನೇಳನೇ ತಾರೀಕು ಸೂರ್ಯ ಸಿಂಹ ರಾಶಿಯನ್ನ ಪ್ರವೇಶ ಮಾಡಲಿದ್ದಾನೆ. ಹಾಗೆಯೇ ಇಪ್ಪತ್ತ ಎರಡನೇ ತಾರೀಕು ಬುಧ ವಕ್ರಿಯಾಗಿ ಕರ್ಕಾಟಕ ರಾಶಿಯನ್ನು ಪ್ರವೇಶ ಮಾಡಿದ್ರೆ, ಇಪ್ಪತ್ತ ನಾಲ್ಕನೇ ತಾರೀಕಿಗೆ ಶುಕ್ರ ಕನ್ಯಾ ರಾಶಿಯನ್ನು ಪ್ರವೇಶಿಸಲಿದ್ದಾನೆ. ಹಾಗೆಯೇ ಕೊನೆಗೆ ಇಪ್ಪತ್ತಾರಕ್ಕೆ ಕುಜ ಮಿಥುನ ರಾಶಿಯನ್ನು ಪ್ರವೇಶ ಮಾಡಲಿದ್ದಾನೆ, ಅಂದ್ರೆ ನಿಮ್ಮ ಎರಡನೇ ಮನೆಗೆ. ಈ ಎಲ್ಲ ಗ್ರಹಗಳ ಸಂಚಾರ ಹಾಗೆಯೇ ಈಗಿರುವ ಗ್ರಹಗಳ ಗೋಚಾರದ ಆಧಾರದ ಮೇಲೆ ವೃಷಭ ರಾಶಿಗೆ ಗೋಚಾರ ಫಲ ಹೇಗಿದೆ ಆಗಸ್ಟ್ ತಿಂಗಳಲ್ಲಿ ಅಂತ ನೋಡೋದಾದ್ರೆ, ಮೊದಲನೇದಾಗಿ ಹೇಳಬೇಕು ಅಂತಂದ್ರೆ ಸೂರ್ಯ ಏನು ಹದಿನೇಳನೇ ತಾರೀಕಿಗೆ ಬದಲಾಗ್ತಾನೆ. ಸ್ವಕ್ಷೇತ್ರದಲ್ಲಿರುವ ಸೂರ್ಯನಿಂದಾಗಿ ವೃಷಭ ರಾಶಿಯವರಿಗೆ ಈ ಮಾಸ ತುಂಬಾನೇ ಚೆನ್ನಾಗಿರುತ್ತೆ ಅಂತಾನೆ ಹೇಳ್ಬೋದು. ಜೊತೆಗೆ ಲಾಭಾಧಿಪತಿ ಹಾಗೇನೆ ಅಷ್ಟಮಾಧಿಪತಿಯಾಗಿರುವ ಗುರುವಿನಿಂದಾಗಿ, ಅಂದ್ರೆ ಗುರು ಮಂಗಳ ಯೋಗ ನಿರ್ಮಾಣವಾಗ್ತಾ ಇದೆ ಇಪ್ಪತ್ತಾರನೇ ತಾರೀಕಿನ ತನಕ. ಅಂದ್ರೆ ಇಪ್ಪತ್ತಾರಕ್ಕೆ ಏನ್ ಕುಜ ಮಿಥುನ ರಾಶಿಗೆ ಹೋಗ್ತಾನೆ ಅಲ್ಲಿಯ ತನಕ, ಈಗ ಸದ್ಯಕ್ಕೆ ಗುರು ಮತ್ತೆ ಮಂಗಳ ಇಬ್ಬರೂ ನಿಮ್ಮ ರಾಶಿಯಲ್ಲಿ ಇರೋದ್ರಿಂದ ನಿಮ್ಗೆ ಗುರು ಮಂಗಳ ಯೋಗ ಇದೆ ಅಂತಾನೆ ಹೇಳ್ಬೋದು. ಹಾಗಾಗಿ ಗುರು ಮಂಗಳ ಯೋಗದಿಂದ ಒಳ್ಳೆಯ ಏನು ಫಲಗಳೇ ನಿಮ್ಗೆ ಸಿಗ್ತದೆ ಅಂತಾನೆ ಹೇಳ್ಬೋದು. ಕುಜ ದೋಷದ ಬಗ್ಗೆ ಏನು ಭಯಪಡುವ ಅಗತ್ಯ ಇಲ್ಲ ವೃಷಭ ರಾಶಿಯವರು. ಯಾಕಂತಂದ್ರೆ ಕುಜ ಯಾರ ಜೊತೆ ಇದ್ದಾನೆ ಅನ್ನೋದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಸೊ ಲಾಭದ ಅಧಿಪತಿ ಅಷ್ಟಮದ ಅಧಿಪತಿಯಾಗಿರುವ ಗುರುವಿನೊಂದಿಗೆ ಕುಜ ಇರೋದ್ರಿಂದ ಅಲ್ಲಿ ಕುಜ ದೋಷದ ಎಫೆಕ್ಟ್ ನಿಮ್ಗೆ ಬರಲ್ಲ. ಗುರು ಮಂಗಳ ಯೋಗ ನಿರ್ಮಾಣವಾಗಿರ್ತದೆ. ಸೊ ಒಳ್ಳೆಯ ಫಲಗಳು ಅದರಿಂದ ಹೊರಹೊಮ್ಮತದೆ ಅಂತಾನೆ ಹೇಳ್ಬೋದು. ಅದರ ಇಂಪ್ಯಾಕ್ಟ್ ಅಂತ ಹೇಳಿದ್ರೆ ಆ ಪಾರ್ಟ್ನರ್ಶಿಪ್ ಬಿಸ್ನೆಸ್ ಯಾರೆಲ್ಲ ಮಾಡ್ತಾ ಇದ್ರು ಅವರಿಗೆ ತುಂಬಾ ಚೆನ್ನಾಗಿರುತ್ತೆ ಅಂತಾನೆ ಹೇಳ್ಬೋದು. ಹಾಗೇನೆ ಈ ಸಪ್ತಮಾಧಿಪತಿ ಆಗಿರೋದ್ರಿಂದ ಮದುವೆಗೆ ಸಂಬಂಧಪಟ್ಟಂತೆ ಏನಾದ್ರೂ ಮಾತುಕತೆ ನಡೀತಾ ಇದ್ರೆ ಅಥವಾ ಬಿದ್ದೋಗಿದ್ರೆ ಅಥವಾ ಡಿಲೇ ಆಗಿದ್ರೆ ಅದೆಲ್ಲ ಪ್ರಾಬ್ಲಮ್ ಸಾಲ್ವ್ ಆಗ್ತದೆ ಅಂತಾನೆ ಹೇಳ್ಬೋದು. ಜೊತೆಗೆ ನವಮದಲ್ಲಿರುವ ಶನಿ, ಶನಿಯಿಂದ ಶನಿ ನವಮದಲ್ಲಿದ್ರು ದಶಮದಲ್ಲಿದ್ರು ನಿಮ್ಗೆ ಏನು ಒಳ್ಳೆಯ ಫಲಗಳನ್ನೇ ಕೊಡ್ತಾನೆ ಅಂತಾನೆ ಹೇಳ್ಬೋದು. ವಕ್ರಿಯಾಗಿ ಇವಾಗ ನವಮದಲ್ಲಿ ಇದ್ದಾನೆ ಶನಿ. ಸೊ ಶನಿಯಿಂದ ಏನು ಭಯಪಡುವ ಅಗತ್ಯ ಇಲ್ಲ, ಅವನೇನು ಕೆಟ್ಟದ್ ಮಾಡಲ್ಲ ನಿಮ್ಗೆ. ಬಟ್ ವೃಷಭ ರಾಶಿಯವರಿಗೆ ಒಂದು ನೆಗೆಟಿವ್ ಪಾಯಿಂಟ್ ಏನ್ ಗೊತ್ತಾ, ನಿಮ್ಮ ರಾಶಿಯಾಧಿಪತಿನೇ ಅವನು ಶತ್ರುವಿನ ಸ್ಥಾನದಲ್ಲಿರ್ತಾನೆ ಈ ತಿಂಗಳು ಆಲ್ಮೋಸ್ಟ್ ಅಂತ ಹೇಳ್ಬೋದು. ಅಂದ್ರೆ ಹತ್ತತ್ರ ಇಪ್ಪತ್ನಾಲ್ಕು ದಿನ ತನಕನೂ ಅವನು ಏನು ಶತ್ರುವಿನ ಮನೆಯಲ್ಲಿ ಇದ್ದಾಗ ನಿಮ್ಗೆ ಏನು ರಾಶಿಯಾಧಿಪತಿ ಶತ್ರುವಿನ ಮನೆಯಲ್ಲಿ ಇದ್ರೆ ನಿಮ್ಗೆ ಒಳ್ಳೆಯ ಫಲಗಳನ್ನ ನಿರೀಕ್ಷೆ ಮಾಡ್ಲಿಕ್ಕೆ ಆಗುದಿಲ್ಲ. ಸೊ ಇದರಿಂದ ಏನಾಗುತ್ತೆ, ಆರೋಗ್ಯದಲ್ಲಿ ವ್ಯತಿರಿಕ್ತತೆ ಉಂಟಾಗ್ಬೋದು ಅಂತಾನೆ ಹೇಳ್ಬೋದು. ಆ ಹೊರಗಡೆ ಫುಡಿಂದ ಆಗಿರ್ಬೋದು ಅಥವಾ ನಿಮ್ಮೊಳಗೆ ಮಾನಸಿಕವಾಗಿ ಕೂಡ ಒಂದು ರೀತಿ ಖಿನ್ನತೆ ಎಲ್ಲ ಬರ್ತದೆ ಅಂತಾನೆ ಹೇಳ್ಬೋದು. ಹಾಗೆಯೇ ಪ್ರೆಷರ್, ವರ್ಕ್ ಪ್ರೆಷರ್ ಜಾಸ್ತಿ ಆಗ್ತದೆ, ವರ್ಕ್ ಲೋಡ್ ಜಾಸ್ತಿ ಆಗ್ತದೆ, ಆಲಸ್ಯ ಮೈಗಂಟ್ಕೊಳ್ತದೆ ಅಂತಾನೆ ಹೇಳ್ಬೋದು. ಏ ನಾಳೆ ಮಾಡಿದ್ರಾಯ್ತು, ನಾಡದ್ ಮಾಡಿದ್ರಾಯ್ತು. ನಿಮ್ಮ ಪರ್ಸನಲ್ ಕೆಲಸ ಆಗುವ ಹಾಗೆಯೇ ಆಫೀಸ್ನ ಕೆಲಸ, ಎಲ್ಲ ಕೆಲಸದಲ್ಲೂ ಒಂದು ರೀತಿ ಆಲಸ್ಯ ತೋರ್ತೀರ. ಇದರಿಂದ ನಿಮಗೆ ಮುಂದಿನ ದಿನಗಳು ಕೊಂಚ ಕಷ್ಟಕರವಾಗಿರ್ಲಿದೆ ಅಂತಾನೆ ಹೇಳ್ಬೋದು. ಇದ್ರ ಜೊತೆಗೆ ಶುಭ ಕಾರ್ಯಗಳೆಲ್ಲ ಒಂದು ರೀತಿಯನ್ನು ಮುಂದೂಡಲ್ಪಡ್ತದೆ. ಏನೋ ಒಂದು ರೀಸನು, ಕೆಲವೊಂದ್ಸಲ ಅನ್ನೆಸೆಸರಿ ರೀಸನ್ನಿಂದ ಮುಂದೂಡಲ್ಪಡ್ತದೆ. ಶುಭ ಕಾರ್ಯ ಆದಷ್ಟು ಬೇಗ ಆದ್ರೇನೆ ಒಳ್ಳೆಯದು. ಬುಧನು ಕೂಡ ನಿಮಗೆ ಅಷ್ಟೊಂದು ಒಳ್ಳೆಯದನ್ನು ಕೊಡ್ತಾ ಇಲ್ಲ ಅಂತಲೇ ಹೇಳ್ಬೋದು. ಹೆಚ್ಚಾಗಿ ವಿದ್ಯಾರ್ಥಿಗಳು ತಮ್ಮ ಓದಿನ ಕಡೆ ಗಮನವನ್ನು ವಹಿಸಲಿಕ್ಕೆ ಆಗೋದಿಲ್ಲ. ಹಾಗಾಗಿ ವಿದ್ಯಾರ್ಥಿಗಳು ಯಾರೆಲ್ಲ ಇದನ್ನ ಕೇಳ್ತಾ ಇದ್ದೀರಾ, ಈ ವಿಡಿಯೋನ ಗಮನ ಬಿಟ್ಟು ಕೇಳ್ಕೊಳ್ಳಿ. ನೀವು ಚಂಚಲತೆಗೊಳಗಾಗ್ಬೋದು ಅಥವಾ ಆಲಸ್ಯಕ್ಕೊಳಗಾಗ್ಬೋದು, ಓದಿನ ಕಡೆ ಗಮನ ಹರಿಸಲಿಕ್ಕೆ ಆಗದೆ ಇರ್ಬೋದು. ಯಾರಾದರೂ ಕಾಂಪಿಟೇಟಿವ್ ಎಕ್ಸಾಮ್ಗೆ ತಯಾರಿ ಮಾಡ್ತಾ ಇರೋರು ಕೂಡ ತಮ್ಮ ಕಾನ್ಸಂಟ್ರೇಷನ್ನ ಹೆಚ್ಚಿನ ಕಾನ್ಸಂಟ್ರೇಷನ್ನ ಏನು ಸ್ಟಡೀಸ್ ಕಡೆ ಕೊಡೋದು ತುಂಬಾನೇ ಮುಖ್ಯ ಅಂತ ಹೇಳ್ತೀನಿ, ನೀವು ಗೋಲ್ನ ರೀಚ್ ಆಗಬೇಕಂದ್ರೆ. ಅದರ ಜೊತೆಗೆ ಉದ್ಯೋಗ ಮಾಡ್ತಾ ಇದ್ದೀರಾ, ವ್ಯಾಪಾರ ಮಾಡ್ತಾ ಇದ್ದೀರಾ ಅನ್ನೋರಿಗೆ ಅವ್ರಿಗೂ ಕೂಡ ವ್ಯಾಪಾರದಲ್ಲಿ ಏನೋ ಒಂಥರ ನಿರ್ಲಕ್ಷ್ಯ ಮನೋಭಾವ ತೋರ್ತದೆ, ಉದ್ಯೋಗದಲ್ಲಿ ಆಲಸ್ಯ ತೋರ್ತದೆ. ಏನಾದರೂ ಒಂದು ಪ್ರಾಜೆಕ್ಟ್ ಕೈ ಹಾಕಿದ್ರೆ ಅದರಲ್ಲಿ ಏನು ಇನ್ ಡೆಪ್ತ್ ಆಗಿ ಅಂದ್ರೆ ಇನ್ವಾಲ್ವ್ಮೆಂಟ್ ತೋರ್ಸಲ್ಲ, ನೀವು ಏನೋ ಮಾಡ್ಬೇಕಲ್ಲ ಅನ್ನೋ ಥರ ಮಾಡ್ತೀರಾ, ಆ ಪ್ರಾಜೆಕ್ಟ್ ಎಕ್ಕುಟ್ಟು ಹೋಗ್ತದೆ, ಅಂಥದ್ದೆಲ್ಲ ಆಗ್ತದೆ. ವ್ಯಾಪಾರ ಸಣ್ಣ ವ್ಯಾಪಾರ ಇರ್ಬೋದು, ದೊಡ್ಡ ವ್ಯಾಪಾರ ಇರ್ಬೋದು, ಉದ್ಯೋಗ ಸಣ್ಣದಿರ್ಬೋದು, ದೊಡ್ಡದಿರ್ಬೋದು. ಹಾಗಾಗಿ ನಿಮ್ಮ ಶ್ರದ್ಧೆ ಮುಖ್ಯ. ಶನಿಯಿಂದನೂ ಕೂಡ ಏನೂ ತೊಂದರೆ ಇಲ್ಲ ಅಂತ ಹೇಳಿದ ಮಾತ್ರಕ್ಕೆ ಅವನು ನಿಮ್ಮ ಕೆಲಸಕ್ಕೆ ತಕ್ಕಂತೆಯೇ ಪ್ರತಿಫಲವನ್ನು ಕೊಡುವುದು, ಆಯ್ತಾ? ನೀವು ಕೆಟ್ಟ ಕೆಲಸವನ್ನ ಮಾಡಿದ್ರೆ ಕೆಟ್ಟ ಪ್ರತಿಫಲ ಅಥವಾ ನೆಗೆಟಿವ್ ಪ್ರತಿಫಲನೇ ನಿಮ್ಗೆ ಸಿಗುತ್ತೆ. ಹಾಗಾಗಿ ಆಲಸ್ಯ ಹೆಚ್ಚಿನದಾಗಿ ವೃಷಭ ರಾಶಿಯವರು ಈ ಮಾಸದಲ್ಲಿ ಆಲಸ್ಯವನ್ನ ತೊಡೆದು ಹಾಕ್ಲೇಬೇಕು. ಒಮ್ಮೊಮ್ಮೆ ಕ್ಲಿಷ್ಟಕರ ಸಂದರ್ಭವನ್ನ ಎದುರಿಸ್ತೀರ ನೀವು, ಏನ್ ಮಾಡೋದು ಅಂತಾನೆ ಗೊತ್ತಾಗಲ್ಲ. ಬಟ್ ಗುರು ಇದ್ದಾನೆ, ನಿನ್ನ ಕೈ ಹಿಡಿತಾನೆ, ಹೆದರ್ಕೋಬೇಡಿ. ಲಾಭಾಧಿಪತಿ ಅಷ್ಟಮಾಧಿಪತಿ ಆಗಿರುವಂತಹ ಗುರು ನಿಮ್ಮ ಮನೆಯಲ್ಲಿ ಇರೋದ್ರಿಂದ ಎಂತಹ ಕಷ್ಟದ ಪರಿಸ್ಥಿತಿ ಬಂದ್ರೂ ಕೂಡ ಒಂದು ದಾರಿಯನ್ನು ತೋರಿಸ್ತಾನೆ. ಬಟ್ ನಾನೇನ್ ಹೇಳೋದು ಅಂದ್ರೆ, ಆ ಕಷ್ಟದ ಪರಿಸ್ಥಿತಿ ಬಾರದೇ ಇರುವ ಹಾಗೆ ನೋಡ್ಕೊಳ್ಳಿ ಅಂತಂದ್ರೆ ಆಲಸ್ಯವನ್ನ ತೊಡಿರಿ, ದೃಢತೆ ಇರ್ಲಿ, ನಂಬಿಕೆ ಇರ್ಲಿ, ಎಲ್ಲದ್ರ ಮೇಲೆ ಡೆಡಿಕೇಟೆಡ್ ಇಷ್ಟು ಕೆಲಸ ಮಾಡಿ ಅಂತ ಹೇಳ್ತೀನಿ. ಸೂರ್ಯ ಚತುರ್ಥಕ್ಕೆ ಬಂದ ಮೇಲೆ ನೀವೇನಾದ್ರೂ ಪರ್ಚೇಸ್ ಮಾಡಬೇಕು ಅಂತ ಇದ್ರೆ, ಅಂದ್ರೆ ವಾಹನ ಖರೀದಿ ಮಾಡಬೇಕು ಅಂತ ಇದ್ದೀರಾ, ಅಥವಾ ಭೂಮಿ ಖರೀದಿ ಮಾಡಬೇಕು ಅಂತ ಇದ್ದೀರಾ, ಅಥವಾ ಏನಾದ್ರೂ ಒಂದು ವ್ಯಾಲ್ಯೂಯಬಲ್ ಥಿಂಗ್ಸ್, ಚಿನ್ನಾಭರಣಗಳನ್ನ ಖರೀದಿ ಮಾಡಬೇಕು ಅಂತ ಇದ್ರೆ ಹದಿನೇಳನೇ ತಾರೀಕಿನ ಮೇಲೆ ಖರೀದಿ ಮಾಡ್ಬೋದು, ಸಕಾಲ ಅಂತಾನೆ ಹೇಳ್ಬೋದು. ವೃಷಭ ರಾಶಿಯವರಿಗೆ ಮನೆಯಲ್ಲಿ ಕೊಂಚ ಅಸಮಾಧಾನದ ವಾತಾವರಣ ಇರ್ಬೋದು. ಹಾಗಾಗಿ ಏನು ಜಾಸ್ತಿ ಏನು ಜಗಳ ಎಲ್ಲ ಮಾಡ್ಲಿಕ್ಕೆ ಹೋಗ್ಬೇಡಿ. ವಿಷಮ ಪರಿಸ್ಥಿತಿ ಇರ್ಬೋದು, ಏನಾದ್ರೂ ಒಂದು ಸಣ್ಣ ವಿಷಯನೂ ದೊಡ್ಡದಾಗ್ತದೆ. ದಾಯಾದಿಗಳ ಮಧ್ಯೆ ಇರ್ಬೋದು, ಅಥವಾ ಮನೆಯಲ್ಲಿ ನಿಮ್ದೇನಾದ್ರೂ ಜಾಯಿಂಟ್ ಫ್ಯಾಮಿಲಿ ಆದ್ರೆ ನಿಮ್ಮ ಇನ್ನೊಂದು ಫ್ಯಾಮಿಲಿಯವರ ಜೊತೆ ಏನೋ ಒಂದು ಸಣ್ಣ ಪುಟ್ಟ ವಿಷಯನೂ ದೊಡ್ಡದಾಗುವಂತಹ ಏನು ಆ, ದೊಡ್ಡದಾಗುವ ಹಾಗೆ ಕಾಣಿಸ್ತದೆ. ಹಾಗಾಗಿ ಏನೇ ಇದ್ರೂ ಸಣ್ಣದರಲ್ಲೇ ಮುಗಿಸ್ಕೊಳ್ಳೋದು ತುಂಬಾನೇ ಒಳ್ಳೆಯದು. ಜೊತೆಗೆ ಗಂಡ ಹೆಂಡತಿಯರ ನಡುವೆ ಇದ್ರೂ ಕೂಡ ವಿರಸ ಇದ್ರೂ ಅದನ್ನು ಆದಷ್ಟು ಮಾತಾಡಿಕೊಂಡು ಬಗೆಹರಿಸ್ಕೊಳ್ಳಿ ಅಂತಲೇ ಹೇಳ್ತೀನಿ. ಹಾಗೆಯೇ ವೃಷಭ ರಾಶಿಯವರು ತಮ್ಮ ಆರೋಗ್ಯದ ಕಡೆ ಕೂಡ ಗಮನ ವಹಿಸಬೇಕು. ಹೆಚ್ಚಾಗಿ ಹೃದಯ, ಚರ್ಮಕ್ಕೆ ಸಂಬಂಧಪಟ್ಟಂತೆ. ಯಾಕಂದರೆ ಸೂರ್ಯ ಹದಿನೇಳನೇ ತಾರೀಕಿನ ಮೇಲೆ ಚತುರ್ಥಕ್ಕೆ ಹೋಗ್ತಾನೆ. ಅಷ್ಟು ಒಳಗಡೆ ಸ್ವಲ್ಪ ಏನಾದರೂ ಎರಡು ಹಾಫ್ ಅಂತ ಆಗುತ್ತೆ, first half second half. So first ಹಾಫಲ್ಲಿ ನಿಮ್ಮ ಆರೋಗ್ಯದ ಕಡೆ ಕೊಂಚ ಗಮನವನ್ನು ವಹಿಸ್ಕೋಬೇಕು. ಇನ್ನೊಂದು ಒಳ್ಳೆಯ ವಿಚಾರ ವೃಷಭ ರಾಶಿಯವರಿಗೆ ಏನಪ್ಪ ಅಂತಂದರೆ, ಸಾಲ ಬಾಧೆಯನ್ನು ಕಡಿಮೆ ಮಾಡ್ಕೊಳ್ತೀರಾ. ಹೌದು, ಲೈಬಿಲಿಟಿನ ಕಡಿಮೆ ಮಾಡ್ಕೊಳ್ತೀರಾ. ಯಾಕಂದರೆ ಒಂದು ಕೆಲವೊಂದು ಮೂಲಗಳಿಂದ ಅಚಾನಕ್ಕಾಗಿ ನಿಮಗೆ ಇನ್ಕಮ್ ಬರುತ್ತೆ. ನಿಮ್ಮ ಪ್ರಯತ್ನ ಯಾವಾಗಲೂ ಆಗಿರುತ್ತೆ, ಆ ಪ್ರಯತ್ನಕ್ಕೆ ಪ್ರತಿಫಲ ನೀವು ಇವಾಗ ಪಡಿತೀರಾ. ಅಂತಹ ಏನು ಗುಡ್ ಅಮೌಂಟ್ ಆಫ್ ಏನು ರಿಟರ್ನಿಂದಾಗಿ ನಿಮ್ಮ ಸಾಲವನ್ನು ಕಡಿಮೆ ಮಾಡ್ಕೊಳ್ತೀರಾ. ಇದರಿಂದ ಮಾನಸಿಕವಾಗಿ ಕೊಂಚ ನಿರಾಳರಾಗ್ತೀರಾ ಅಂತಲೇ ಹೇಳ್ಬೋದು. ಹಾಗೆಯೇ ದೂರ ದೂರ ಪ್ರ ಪ್ರದೇಶಗಳಿಗೆ ಪ್ರವಾಸ ಮಾಡ್ತೀರಾ, ಅಥವಾ ಅದು ಉದ್ಯೋಗದ ನಿಮಿತ್ತ ಆಗಿರ್ಬೋದು, ಅಥವಾ ನಿಮ್ಮ ಪರ್ಸ್ನಲ್ ಆಗಿ ಫ್ಯಾಮಿಲಿ ಜೊತೆ ಹೋಗೋದಾಗಿರ್ಬೋದು ಮಾಡ್ತೀರಾ. ಇದರಿಂದನೂ ಕೂಡ ನಿಮಗೆ ಮಾನಸಿಕವಾಗಿ ನೆಮ್ಮದಿ ಸಿಗ್ತದೆ ಅಂತಾನೆ ಹೇಳ್ಬೋದು. ರೈತರಿಗೆ ಈ ಮಾಸ ತುಂಬಾನೇ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ನೀವು ಎಕ್ಸ್ಪೆಕ್ಟ್ ಮಾಡುವ ಬೆಳೆ ಬರ್ತದೆ, ಹಾಗೆಯೇ ಅದಕ್ಕೆ ತಕ್ಕನಾದ ರೇಟ್ ಕೂಡ ಬರ್ತದೆ ಅಂತಲೇ ಹೇಳ್ಬೋದು. ನಿಮ್ಮ ಪ್ರಯತ್ನಕ್ಕೆ ಖಂಡಿತವಾಗಿ ಈ ಬಾರಿ ಪ್ರತಿಫಲ ಸಿಕ್ಕೇ ಸಿಗ್ತದೆ, ಒಳ್ಳೆಯ ಪ್ರತಿಫಲ. ಕಂಪನಿಗಳಲ್ಲಿ ಉದ್ಯೋಗ ಮಾಡ್ತವ್ರಿಗೆ ಒಂದು ವಿಷಯ, ಮೇಲಧಿಕಾರಿಗಳಿಂದ ಕೊಂಚ ಕಿರಿಕಿರಿ ಅಥವಾ ಏನೋ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲದೆ ಇರುವಂಥದ್ದು ಇಂಥದ್ದೆಲ್ಲ ಆಗ್ತದೆ ಅಂತಲೇ ಹೇಳ್ಬೋದು. ಹಾಗಾಗಿ ಕೊಂಚ ಹುಷಾರಾಗಿರೋದು ತುಂಬ ಒಳ್ಳೆಯದು ಅಂತಲೇ ಹೇಳ್ತೀನಿ. ಉದ್ಯೋಗಿಗಳು ಏನೇ ಹೇಳಿದ್ರು ನಿಮ್ಮ ಒಳ್ಳೆಯದಕ್ಕೆ ಹೇಳಿರ್ತಾರೆ, ಅದನ್ನು ಪಾಸಿಟಿವ್ ಆಗಿ ತಗೊಳ್ಳಿ ಅಷ್ಟೇ. ಹೊಸ ಹೊಸ ಸ್ನೇಹಿತರ ಪರಿಚಯವಾಗ್ತದೆ, ಬಂಧುಗಳ ಆಗಮನವಾಗ್ತದೆ ಮನೆಗೆ. ಇದರಿಂದನೂ ಕೂಡ ಮಾನಸಿಕವಾಗಿ ನೆಮ್ಮದಿ ಸಿಗ್ತದೆ ವೃಷಭ ರಾಶಿಯವರಿಗೆ. ಬಟ್ ಒಂದು ವಿಷಯ ನೆನ್ಪಿಟ್ಕೊಳ್ಳಿ, ಯಾರನ್ನೂ ಕೂಡ ಈ ಮಾಸದಲ್ಲಿ ನಂಬಲಿಕ್ಕೆ ಹೋಗ್ಬೇಡಿ. ಅಂದರೆ ಕಂಪ್ಲೀಟಾಗಿ ನಂಬಲಿಕ್ಕೆ ಹೋಗ್ಬೇಡಿ. ನೀವು ಹಿಂದೆ ಮುಂದೆ ಯೋಚಿಸಿ ತೂಗಿ ಕಳೆದು ಎಲ್ಲ ಮಾಡಿ ನಂಬಿ. ಸೊ ಫಾರ್ ಎಕ್ಸಾಂಪಲ್, ಯಾರೋ ಏನೋ ಒಂದು ಬಂದರು, ಅಲ್ಲಿ ಇನ್ವೆಸ್ಟ್ ಮಾಡು, ಇಲ್ಲಿ ಇನ್ವೆಸ್ಟ್ ಮಾಡು, ಹಂಗೆ ಸಿಗ್ತದೆ ಇಷ್ಟು ಸಿಗ್ತದೆ ಅಂತ ಹೇಳಿದ್ರು, ನೀವು ಡಂಬಾಗಿ ಇನ್ವೆಸ್ಟ್ ಮಾಡಿದರೆ ಅದು ಲಾಸ್ ಆಗ್ತದೆ. ಸೊ ಯಾರನ್ನೂ ನಂಬಿ ಯಾವುದೇ ಡಿಸಿಷನನ್ನು ತಗೊಳ್ಬೇಡಿ, ಪೂರ್ವಪರ ಯೋಚನೆ ಮಾಡಿಕೊಂಡು ಮುಂದಡಿ ಇಡಿ. ಸೊ ಒಟ್ಟಾರೆಯಾಗಿ ನೋಡೋದಾದರೆ ವೃಷಭ ರಾಶಿಯವರಿಗೆ ಮಿಶ್ರ ಫಲ ಅಂತ ಹೇಳ್ಬೋದು. ಹೆಚ್ಚಾಗಿ ಸೆವೆಂಟಿ ಫೈವ್ ಪರ್ಸೆಂಟ್ ಒಳ್ಳೆಯ ಫಲನೇ ಇದೆ, ಭಯಪಡುವ ಅಗತ್ಯ ಇಲ್ಲ, ಎಲ್ಲ ಒಳ್ಳೆಯದಾಗುತ್ತೆ. ಪ್ರತಿದಿನ ವಿಷ್ಣು ಸಹಸ್ರನಾಮ ಹೇಳ್ಕೊಳ್ಳಿ, ಆದಿತ್ಯ ಹೃದಯ ಮಂತ್ರವನ್ನು ಹೇಳ್ಕೊಳ್ಳಿ ಬುಧನಿಗೆ, ಎಲ್ಲ ಒಳ್ಳೆಯದಾಗುತ್ತೆ. ಶುಭವಾಗಲಿ.